ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
2 ದಿನದ ಹೈಲೈಫ್ ಬ್ರೈಡ್ಸ್ ಪ್ರದರ್ಶನ ಉದ್ಘಾಟನೆ. ಹೈಲೈಫ್ ಬ್ರೈಡ್ಸ್ ಬೃಹತ್ ವಧು ವಸ್ತುಗಳು ಮತ್ತು ಆಭರಣಗಳ ಪ್ರದರ್ಶನವನ್ನು ಇಂದು ಮೈಸೂರಿನ ರ್ಯಾಡಿಸನ್ ಬ್ಲೂ ಪ್ಲಾಜಾ ಹೋಟೆಲ್ನಲ್ಲಿ ವಿಜೃಂಭಣೆಯಿಂದ ಉದ್ಘಾಟಿಸಲಾಯಿತು. ಸೆಪ್ಟೆಂಬರ್ 11 ಮತ್ತು 12ರಂದು ನಡೆಯುವ ಈ 2 ದಿನಗಳ ಶಾಪಿಂಗ್ ಉತ್ಸವವು ಭಾರತೀಯ ಫ್ಯಾಷನ್ನ ಶ್ರೇಷ್ಠತೆಯನ್ನು ಒಟ್ಟುಗೂಡಿಸುತ್ತದೆ. ಈ ಪ್ರದರ್ಶನದಲ್ಲಿ ಪ್ರಖ್ಯಾತ ಡಿಸೈನರ್ ವಸ್ತುಗಳು, ಲೆಹೆಂಗಾಗಳು, ಸೀರೆಗಳು ಮತ್ತು ಆಧುನಿಕ ಗೌನ್ಗಳ ಜೊತೆಗೆ ವಿಶಿಷ್ಟ ಆಭರಣಗಳು ಪ್ರದರ್ಶಿಸಲ್ಪಟ್ಟಿವೆ. ವಿವಾಹಕ್ಕೆ ಸಿದ್ಧರಾಗಿರುವ ವಧುಗಳು ತಮ್ಮ ಶೈಲಿ ಮತ್ತು ಇಚ್ಛೆಗಳಿಗೆ ತಕ್ಕಂತೆ ಉನ್ನತ ಮಟ್ಟದ ವಿನ್ಯಾಸದ ಉಡುಪುಗಳನ್ನು ಆಯ್ಕೆ ಮಾಡಬಹುದು. ಶೋಮಿಕಾ ಎಸ್ ರಾವ್, ಹೈಲೈಫ್ ಬ್ರೈಡ್ಸ್ನ ಸಹ ಆಯೋಜಕಿ, "ಹೈಲೈಫ್ ಬ್ರೈಡ್ಸ್ನ ವಧು ಫ್ಯಾಷನ್ನ ಅತ್ಯುತ್ತಮತೆಯನ್ನು ಪ್ರದರ್ಶಿಸಲು ಉತ್ತಮ ವೇದಿಕೆಯಾಗಿದೆ. ನಮ್ಮ ಈ ಸಂಗ್ರಹವು ಮೈಸೂರಿನ ವಧುಗಳ ಪರಂಪರೆಯ ಸೊಗಡನ್ನು ಮತ್ತು ಆಧುನಿಕತೆಯನ್ನು ಒಟ್ಟುಗೂಡಿಸಿದೆ," ಎಂದು ಅಭಿಪ್ರಾಯಪಟ್ಟರು.
All the best, Shobha. Sir, all the best. I'm waiting for you to come to the US. I know about it, yeah. I'm waiting. ನನ್ನ ಹೆಸರು ಶುಭ ಅಚ್ಚಯ್ಯ ಅಂತ. ಹುಟ್ಟು ಬೆಳೆದಿದ್ದು ಮೈಸೂರಲ್ಲೇನೆ. It's beautiful to come to Radisson ಇದೊಂದು ಎಕ್ಸಿಬಿಷನ್ಗೆ. It's an honour to be invited. ನೋಡ್ಕೊಂಡು ಬಂದೆ ಜಸ್ಟ್ ನಾವು. 35 ಸ್ಟಾಲ್ ಇದೆ ಆಲ್ಮೋಸ್ಟ್. ಆ್ಯಂಡ್ ಕಂಟ್ರಿಯಿಂದ ವೇರಿಯಸ್ ಏರಿಯಾಸಿಂದ ಒಳ್ಳೆ ಕ್ಲಾಸಿ ಆಗಿರೋಂಥ ಕ್ಲೋದಿಂಗ್, ಜ್ಯುವೆಲರಿ. ನಾನು ಬ್ರೈಡಲ್ ಮಾತ್ರ ಹೇಳಲ್ಲ, but I think even otherwise ತುಂಬ ಚೆನ್ನಾಗಿದೆ. Specially some of the silver jewellery stalls, temple jewellery ಇದೆ. ಆಮೇಲೆ ಲೆಹರಿಯಾ, ಕಾಶ್ಮೀರಿಂದ ಸಾರೀಸ್, ಎಂಬ್ರಾಯ್ಡೆಡ್ ಕ್ಲೋತ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. And I love the decor. Stylish ಆಗಿ, ಕ್ಲಾಸಿಯಾಗಿ ಮಾಡಿದ್ದಾರೆ. ಖುಷಿ ಆಯಿತು ಮೈಸೂರಲ್ಲಿ ಈ ಥರ ಒಂದು ಎಕ್ಸಿಬಿಷನ್ ಇವರು ಒಂದು ವರ್ಷದಲ್ಲಿ ಒಂದು ಎರಡು ಮೂರು ಸತಿ ಮೋಸ್ಟ್ಲಿ ಮಾಡ್ತಾರೆ ಅನ್ಸುತ್ತೆ. ಬಟ್ ನನ್ಗೆ ಏನು ಖುಷಿ ಅಂದರೆ, ಇವರು ಸಿಂಗಪೂರ್, ಬೇರೆ ಕಂಟ್ರೀಸಲ್ಲೂ ಮಾಡ್ತಾರೆ, ಶ್ರೀಲಂಕಾದಲ್ಲಿ. ಬೇಗನೆ ಅವರು ಯುಎಸ್ಗೂ ಬರ್ತಾ ಇದ್ದಾರೆ next year, which I am looking forward to. And ಇನ್ನೊಂದು 6 ಮಂತ್ಸಲ್ಲಿ ಅವರು ಯುಎಸ್ ಅಲ್ಲೂ they will be putting up their exhibition.
All the best, High Life, and all the best to the Mysoreans who are coming here to shop. ದಯವಿಟ್ಟು ಬಂದು ನೋಡಿ ನೋಡಿ ತಗೊಳ್ಳಿ, because I think ಕಂಟ್ರಿನಲ್ಲಿ ಬೇರೆ ಕಡೆ ಹೋಗೋಕ್ಕಾಗಲ್ಲ ನಮಗೆ. ಕೆಲವು ಸತಿ ಎಲ್ಲ ಸ್ಟೇಟ್ಗೂ ಹೋಗಿ ನಮ್ಗೆ ಇಂಥ ಒಂದು ಕಲೆಕ್ಷನ್ ಒಂದು ಜಾಗದಲ್ಲಿ ಸಿಗಲ್ಲ. ಅದರಲ್ಲೂ ನಮ್ಮ ಮೈಸೂರಲ್ಲಿದೆ ಅಂತ ಹೇಳಿದಾಗ ತುಂಬ ಖುಷಿ ಆಗುತ್ತೆ. So it's very nice to see global standards in Mysore. ತುಂಬ ಖುಷಿ ಆಗುತ್ತೆ. Thank you, High Life, and thank you.
Joshi Aigur ಅಂತ, ಬಿಯಾಂಡ್ ತಾಳಾಸ್ ನೃತ್ಯ ಸಂಸ್ಥೆ ನಡೆಸ್ತೀನಿ ಹಾಗೂ ಅಕಾಡೆಮಿಷಿಯನ್. ಈ ಹೈ ಲೈಫ್ ಎಕ್ಸಿಬಿಷನ್ಗೆ ಬಂದು ಇನಾಗ್ರೇಟ್ ಮಾಡಿರೋದು ತುಂಬ ಸಂತೋಷ ಆಯಿತು. ಇದು ಹಬ್ಬದ ಸೀಸನು, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ. ಇನ್ನೇನು ದಸರಾ ಬರ್ತಾ ಇದೆ, ಇನ್ನೇನು ದೀಪಾವಳಿ ಬರ್ತಾ ಇದೆ. ಸೊ ಮೈಸೂರಿನಲ್ಲಿ ಒಂದು ಶಾಪಿಂಗ್ ಮಾಡಬೇಕು ಅಂತಂದರೆ ಇದು ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್, because ಒಂದು 35 to 40 stalls ಇದೆ. ಎಲ್ಲ ಅಫೋರ್ಡೆಬಲ್ ರೇಂಜ್ ಇಂದ ಎಕ್ಸ್ಪೆನ್ಸಿವ್ ರೇಂಜ್ವರೆಗೂ ಎಲ್ಲನೂ ಕವರ್ ಮಾಡಿದ್ದಾರೆ. ಆ್ಯಂಡ್ ಇಂಡಿಯಾನಲ್ಲಿ ಎಷ್ಟೋ ಭಾಗಗಳಿಂದ ಇಲ್ಲಿ ಬಂದು ಭಾಗವಹಿಸಿದ್ದಾರೆ. ಎಕ್ಸ್ಕ್ಲೂಸಿವ್ ಪ್ರಾಡಕ್ಟ್ಸ್, ಸೊ ಕ್ಲೋದಿಂಗ್ ಆಗಲಿ, ಜ್ಯುವೆಲ್ರಿ ಆಗಲಿ, ಆಕ್ಸೆಸರೀಸ್ ಆಗಲಿ, ತುಂಬ ಎಕ್ಸ್ಕ್ಲೂಸಿವ್ ಆಗಿದೆ. ಆ್ಯಂಡ್ ಇದು ಒಂದು ವಿಭಿನ್ನವಾದ ಎಕ್ಸಿಬಿಷನ್, because ಇದು ಎಲ್ಲ ಸ್ಟೇಟ್ಸಲ್ಲೂ ಹಾಗೂ ಡಿಫ್ರೆಂಟ್ ಕಂಟ್ರಿ ಕೂಡ ಟಾರ್ಗೆಟ್ ಮಾಡಿ ನಡೆಸ್ತಾರೆ. ಸೊ ಇದು ಹೈ ಲೈಫ್ ಎಕ್ಸಿಬಿಷನ್ ಅನ್ನೋದು ಮೈಸೂರಿಗೆ ಸುಮಾರು ವರ್ಷದಿಂದ ನಡ್ಕೊಂಡ್ ಬಂದಿದೆ. ಇದನ್ನ ನಡೆಸ್ತಾ ಇರೋರ ಬಗ್ಗೆ ಒಂದು ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ, because ಮೈಸೂರಿನಲ್ಲಿ ಈ ಥರದ್ದು ಬರ್ತಾ ಇರಬೇಕು, ಎಕ್ಸಿಬಿಷನ್ಸ್ ನಡೀತಾ ಇರಬೇಕು. ಎಲ್ಲ ಜನರು ಆಚೆ ಬಂದು ಅವಾಗ ಒಂದು ಎಕ್ಸ್ಕ್ಲೂಸಿವ್ ಶಾಪಿಂಗ್ ಮಾಡ್ತಾರೆ. ಹಬ್ಬ ಅಂದರೆ ಒಂದು ಖುಷಿ. ಸೊ ಅದಕ್ಕೋಸ್ಕರ, ಆ ಸಂಭ್ರಮಕ್ಕೋಸ್ಕರ ಇದನ್ನ ನಡೆಸ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಶಾಪಿಂಗ್ ಎಕ್ಸ್ಪೀರಿಯನ್ಸ್ ಅನ್ನೋದಕ್ಕಿಂತ ಅಫೋರ್ಡಬಿಲಿಟಿ ತುಂಬ ಮುಖ್ಯವಾಗುತ್ತೆ. ಸೊ ಅಫೋರ್ಡಬಿಲಿಟಿ ಇದ್ದರೆ ಮಾತ್ರ ಎಲ್ಲರೂ, ನಾವೇ ಆಗಲಿ, ಒಂದು ಶಾಪಿಂಗ್ ಮಾಡೋ ಇಂಟ್ರೆಸ್ಟ್ ಬರುತ್ತೆ. ಸೊ ಅಂತ ಕುತೂಹಲ ಬೆಳೆಯುವಂಥ ಪ್ರಾಡಕ್ಟ್ಸ್ನ ಇಟ್ಟಿದ್ದಾರೆ. ಸೊ ಎಲ್ಲರೂ ಮೈಸೂರು ಬಂದು ಸಪೋರ್ಟ್ ಮಾಡಿ ಇವೆಂಟ್ನ ಚೆನ್ನಾಗಿ ನಡೆಸ್ಕೊಡಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.